Hello friends, welcome to Global Online Kannada. Friends, ಈ ಒಂದು ವಿಡಿಯೋದಲ್ಲಿ ನಾವು ಕರ್ನಾಟಕ kset 2025ಗೆ ಸಂಬಂಧಪಟ್ಟಂತೆ ಪೇಪರ್ 1ನಲ್ಲಿ ಯೂನಿಟ್ 1 ಟೀಚಿಂಗ್ ಆಪ್ಟಿಟ್ಯೂಡ್ ಅನ್ನ ಕುರಿತು ಡಿಸ್ಕಷನ್ ಅನ್ನ ಮಾಡ್ತಾ ಇದ್ದೀವಿ. ಸೊ ನಿಮಗೆಲ್ಲ ಗೊತ್ತಿರುವ ಹಾಗೆ kset ನಲ್ಲಿ ಪೇಪರ್ 1, ಪೇಪರ್ 2 ಅಂತ ಎರಡು ಪತ್ರಿಕೆಗಳಿರ್ತವೆ. ಸೊ ಪೇಪರ್ 1 ಕಂಪ್ಲೀಟ್ ಆಗಿ ನಿಮ್ಮ ಒಂದು ಸಬ್ಜೆಕ್ಟ್ಗೆ ಸಂಬಂಧಪಟ್ಟಿರುತ್ತೆ. ಪೇಪರ್ 1 ಬಂದ್ಬಿಟ್ಟು ಜನರಲ್ ಪೇಪರ್ ಅಂತ ಕರಿತೀವಿ, ಟೀಚಿಂಗ್ ಅಂಡ್ ರಿಸರ್ಚ್ ಆಪ್ಟಿಟ್ಯೂಡ್ಗೆ ಸಂಬಂಧಪಟ್ಟಿರುತ್ತೆ. ಇದರಲ್ಲಿ ಒಟ್ಟು 10 ಯೂನಿಟ್ಗಳಿದಾವೆ. ಪ್ರತಿಯೊಂದು ಯೂನಿಟ್ನಿಂದ 5 ಪ್ರಶ್ನೆಗಳು ನಿಮಗೆ ಬಂದೇ ಬರ್ತಾ ಇದ್ದಾವೆ. ಸೊ ಒಟ್ಟು 50 ಪ್ರಶ್ನೆಗಳನ್ನ ನೀಡಲಾಗಿರುತ್ತೆ. 100 ಅಂಕಗಳು ಪೇಪರ್ 1ಗೆ ಇರ್ತದೆ. ಸೊ ಹಾಗಾದ್ರೆ ಇಲ್ಲಿ ಪೇಪರ್ 1 ಅಲ್ಲಿ ಮೊದಲನೇ ಯೂನಿಟ್, ಸೊ ಇದೊಂದು ಮೋಸ್ಟ್ ಸ್ಕೋರಿಂಗ್ ಟಾಪಿಕ್ ಅಂತ ಹೇಳ್ಬೋದು. ಹೆಚ್ಚಿನ ಅಂಕಗಳನ್ನ ಅಂದ್ರೆ 10ಕ್ಕೆ 10 ಅಂಕಗಳನ್ನ ಈ ಒಂದು ಟಾಪಿಕ್ನಿಂದ ನಾವು ಸರಳವಾಗಿ ತೆಗೆದುಕೊಳ್ಬೋದು ಅಂತ ಒಂದು ಟಾಪಿಕ್ ಈ ಒಂದು ಟೀಚಿಂಗ್ ಆಪ್ಟಿಟ್ಯೂಡ್. ಸೊ ಇದರಲ್ಲಿ ಯಾವ ರೀತಿ ನಾವು ಹೆಚ್ಚಿನ ಅಂಕಗಳನ್ನ ಗಳಿಸಬೇಕು ಸೊ ಎಂಬುದನ್ನ ಕುರಿತು ಡಿಸ್ಕಷನ್ ಅನ್ನ ಮಾಡ್ತಾ ಇದ್ದೀವಿ. ಸೊ ಅದೇ ರೀತಿಯಾಗಿ ಇಲ್ಲಿ ಯಾವ ರೀತಿ ಇದರ ಒಂದು ಮೊದಲು ಸಿಲೆಬಸ್ ಅನ್ನ ನೋಡ್ಕೊಂಡ್ಬಿಡೋಣ. ಸೊ ಈ ಒಂದು ಟೀಚಿಂಗ್ ಆಪ್ಟಿಟ್ಯೂಡ್ಗೆ ಬಂದಾಗ ಇಲ್ಲಿ ಸಿಲೆಬಸ್ ಬಂದ್ಬಿಟ್ಟು teaching concept, objectives, levels of teaching, characteristics of teaching and basic requirements. So ಈ ಒಂದು ಟೀಚಿಂಗ್ ನಲ್ಲಿ ಇದು ಮೊದಲನೇ ಯೂನಿಟ್ ಟೀಚಿಂಗ್ ಆಪ್ಟಿಟ್ಯೂಡ್ ನಲ್ಲಿ ಮೊದಲನೇ ಒಂದು ಚಾಪ್ಟರ್ ಆಗಿದೆ. ಸೊ ಟೀಚಿಂಗ್ ಇದರ ಬಗ್ಗೆ ಕಾನ್ಸೆಪ್ಟ್ ನ ಬಗ್ಗೆ ನಾವು ಓದ್ಕೊಳ್ಬೇಕಾಗತ್ತೆ, ಆಬ್ಜೆಕ್ಟಿವ್ಸ್ ಬಗ್ಗೆ ಓದ್ಕೊಳ್ಬೇಕಾಗತ್ತೆ, ಲೆವೆಲ್ಸ್ ಆಫ್ ಟೀಚಿಂಗ್ ಬಗ್ಗೆ ಓದ್ಕೊಳ್ಬೇಕಾಗತ್ತೆ, ಕ್ಯಾರೆಕ್ಟರಿಸ್ಟಿಕ್ಸ್ ಮತ್ತೆ ಬೇಸಿಕ್ ರಿಕ್ವೈರ್ಮೆಂಟ್ಸ್ ಮೇಲೆ ನಾವು ಓದ್ಕೊಳ್ಬೇಕಾಗತ್ತೆ. ಸೊ ನಮ್ಮ ಪ್ರಕಾರ ಈ ಒಂದು ಟೀಚಿಂಗ್ ಆಪ್ಟಿಟ್ಯೂಡ್ಗೆ ಸಂಬಂಧಪಟ್ಟಂತೆ ಇವಾಗ ಆಗ್ಲೇ ಟೀಚಿಂಗ್ ನ ಮೀನಿಂಗ್ ಆಗಿರ್ಬೋದು ಮತ್ತೆ ಕಾನ್ಸೆಪ್ಟ್ ಆಗಿರ್ಬೋದು, ಇದ್ರ ಮೇಲೆ ಬಹಳಷ್ಟು ಪ್ರಶ್ನೆಗಳು ಬಂದು ಹೋಗಿದ್ದಾವೆ. ಸೊ ಹಾಗಾಗಿ ಇನ್ನೇನಿದ್ರು kset ನವ್ರು ಏನ್ ಮಾಡ್ತಾ ಇದ್ದಾರೆ, ಜಾಸ್ತಿಯಾಗಿ ಲೆವೆಲ್ಸ್ ಆಫ್ ಟೀಚಿಂಗ್ ಮೇಲೆ ಫೋಕಸ್ ಅನ್ನ ಮಾಡೇ ಮಾಡ್ತಾರೆ. ಸೊ ಅದು ಮೆಮೊರಿ ಲೆವೆಲ್ ಆಫ್ ಟೀಚಿಂಗ್ ಆಗಿರ್ಬೋದು, ಅಂಡರ್ಸ್ಟ್ಯಾಂಡಿಂಗ್ ಲೆವೆಲ್ ಆಫ್ ಟೀಚಿಂಗ್ ಆಗಿರ್ಬೋದು, ಮತ್ತೆ ರಿಫ್ಲೆಕ್ಟಿವ್ ಲೆವೆಲ್ ಆಫ್ ಟೀಚಿಂಗ್ ಆಗಿರ್ಬೋದು. ಈ ಮೂರು ಲೆವೆಲ್ಗಳನ್ನ ಸ್ವಲ್ಪ ನೀವು ಹೆಚ್ಚಿನ ಸ್ಟ್ರೆಸ್ ಕೊಟ್ಟು ಓದ್ಕೊಳ್ಬೇಕಾಗತ್ತೆ. ಸೊ ಏಕಂದ್ರೆ ನೀವು ugc net examination ಅನ್ನು ನೋಡಿರ್ಬೋದು. ಸೊ ಪ್ರತಿ ವರ್ಷದಿಂದ ವರ್ಷಕ್ಕೆ ಎಕ್ಸಾಮಿನೇಷನ್ ಡಿಫಿಕಲ್ಟ್ ಆಗ್ತಾನೆ ಹೋಗ್ತಾ ಇದೆ, ಇನ್ನು ತುಂಬಾ ಇನ್ಡೆಪ್ತ್ ಆಗಿ ಪ್ರಶ್ನೆಗಳನ್ನ ಕೇಳ್ತಾ ಹೋಗ್ತಾ ಇದ್ದಾರೆ. ಸೊ ಅದೇ ರೀತಿ KSETಗೂ ಕೂಡ ಸಂಬಂಧಪಟ್ಟಂತೆ ಇನ್ನೇನು ಈ ಕಾನ್ಸೆಪ್ಟ್ಗಳ ಬಗ್ಗೆ ಮೇಲೆ ಮತ್ತೆ ಟೀಚಿಂಗ್ನ ಮೀನಿಂಗ್ ಮೇಲೆ ಪ್ರಶ್ನೆಗಳು ಬರುವುದು ಸ್ವಲ್ಪ ತುಂಬಾ ಕಡಿಮೆ ಆಗಿದೆ. ಸೊ ಇನ್ನೇನು ಹೆಚ್ಚಾಗಿ ಅವರು ಈ ಒಂದು ಆಬ್ಜೆಕ್ಟಿವ್ಸ್ನ ಮೇಲೆ, ಉದ್ದೇಶಗಳ ಮೇಲೂ ಕೂಡ ಹಲವು ಪ್ರಶ್ನೆಗಳು ಬಂದು ಹೋಗಿವೆ. ಸೊ ಇನ್ನು ಮತ್ತೆ ಅಪ್ಡೇಟ್ ಆಗಿ ಏನ್ ಮಾಡ್ತಾ ಇದ್ದಾರೆ, ಇನ್ಡೆಪ್ತ್ ಆಗಿ ಪ್ರಶ್ನೆಗಳನ್ನ ಕೇಳ್ತಾ ಹೋಗ್ತಾ ಇದ್ದಾರೆ. ಸೊ ಹಾಗಾದ್ರೆ ಯಾವುದ್ರ ಮೇಲೆ ನಾವು ಹೆಚ್ಚು ಫೋಕಸ್ ಅನ್ನ ಮಾಡಬೇಕು, ಸೊ ಯಾವ ಒಂದು ಟಾಪಿಕ್ಗಳ ಮೇಲೆ ಹೆಚ್ಚು ಫೋಕಸ್ ಅನ್ನ ಮಾಡಿದ್ರೆ ನಮಗಿಲ್ಲಿ ಅಂಕಗಳನ್ನ ಪಡೆದುಕೊಳ್ಬಹುದು ಅಂತ ನಾವು ಡಿಸ್ಕಷನ್ ಅನ್ನ ಮಾಡ್ತಾ ಇದೀವಿ. ಸೊ ಈ ಮೆಮೊರಿ ಲೆವೆಲ್ಸ್ ಆಫ್ ಟೀಚಿಂಗ್ ಏನಿದಾವೆ, ಇತ್ತೀಚೆಗೆ ಏನ್ ಪ್ರಶ್ನೆಗಳು ಬರ್ತಾ ಇದ್ವಲ್ಲ, ಸೊ ಮೇನ್ ಇದರ ಒಂದು ಕ್ರೋನಾಲಜಿಕಲ್ ಆರ್ಡರ್ ಆಗಿರ್ಬೋದು, ಸೊ ಯಾರು ನೀಡಿದ್ರು, ಮೇನ್ ಮೀನಿಂಗ್ ಮೇಲೆ ಕಾನ್ಸೆಪ್ಟ್ ಮೇಲೇನೆ ಪ್ರಶ್ನೆಗಳು ಬರ್ತಾ ಇದ್ವು. ಸೊ ಇವಾಗ ನಾವು ಈ ಒಂದು ಮೆಮೊರಿ ಲೆವೆಲ್ ಆಫ್ ಟೀಚಿಂಗ್ ಆಗಿರ್ಬೋದು, ಅಂಡರ್ಸ್ಟ್ಯಾಂಡಿಂಗ್ ಲೆವೆಲ್ ಆಫ್ ಟೀಚಿಂಗ್ ಆಗಿರ್ಬೋದು, ರಿಫ್ಲೆಕ್ಟಿವ್ ಲೆವೆಲ್ ಆಫ್ ಟೀಚಿಂಗ್ ಆಗಿರ್ಬೋದು, ಸೊ ಇವುಗಳ ಬಗ್ಗೆ ಇನ್ಡೆಪ್ತ್ ಆಗಿ ನೀವು ಓದ್ಕೊಳ್ಳೇಬೇಕಾಗತ್ತೆ. ಸೊ ಇದೊಂದು ಮುಖ್ಯವಾದ ಟಾಪಿಕ್ ಆಗಿದೆ ಲೆವೆಲ್ಸ್ ಆಫ್ ಟೀಚಿಂಗ್. ಸೊ ಎಲ್ಲರೂ ಕೂಡ ಈ ಒಂದು ಟಾಪಿಕ್ ಅನ್ನ ಸ್ವಲ್ಪ ಹೆಚ್ಚು ಸ್ಟ್ರೆಸ್ ಕೊಟ್ಟು ಓದ್ಕೊಳ್ಬೇಕು. ಸೊ ಇನ್ನು characteristics of teaching and basic requirement of teaching ಏನಿದೆ ಇದ್ರ ಮೇಲೇನೂ ಕೂಡ ಸ್ವಲ್ಪ ನೀವು ಓದ್ಕೊಳ್ಬೇಕಾಗತ್ತೆ. ಅಷ್ಟೊಂದು ಹೆಚ್ಚು ಒತ್ತು ಕೊಟ್ಟು ಡೀಪ್ ಆಗಿ ಹೋಗೋ ಅವಶ್ಯಕತೆ ಇಲ್ಲ, ಏಕೆಂದ್ರೆ ಇವಾಗ ಆಗ್ಲೇ ಇದ್ರ ಮೇಲೆ ಪ್ರಶ್ನೆಗಳು ಬಂದು ಹೋಗಿದ್ದಾವೆ. ಸೊ ನೆಕ್ಸ್ಟ್ ಬಂದ್ಬಿಟ್ಟು ಲರ್ನರ್ ಕ್ಯಾರೆಕ್ಟರಿಸ್ಟಿಕ್ಸ್. ಸೊ ಇದ್ರ ಮೇಲಂತೂ ತುಂಬಾ ಡೀಪ್ ಆಗಿ ಪ್ರಶ್ನೆಗಳು ಬರ್ತಾನೆ ಇರ್ತವೆ. ಸೊ UGC net ಅಲ್ಲಂತೂ ಈ ಲರ್ನರ್ಸ್ ಕ್ಯಾರೆಕ್ಟರಿಸ್ಟಿಕ್ಸ್ ಬಗ್ಗೆ ಬಹಳ ಪ್ರಶ್ನೆಗಳನ್ನ ಅವರು ಕೇಳ್ತಾ ಇದ್ದಾರೆ, ಯಾಕಂದ್ರೆ ಇದು ತುಂಬಾ ಒಂದು ಡೀಪ್ ಆಗಿ ಹೋಗುವ ಒಂದು ಚಾಪ್ಟರ್ ಕೂಡ ಆಗಿದೆ. ಸೊ ಇದರಲ್ಲಿ ಅಡೋಲ್ಸೆಂಟ್ ಲರ್ನರ್ ಮತ್ತೆ ಅಡಲ್ಟ್ ಲರ್ನರ್ಸ್ ಬಗ್ಗೆ ನೀವು ಓದ್ಕೊಳ್ಬೇಕಾಗತ್ತೆ. ಸೊ ಇದ್ರ ಜೊತೆಗೆ ಇಂಡಿವಿಜುವಲ್ ಡಿಫ್ರೆನ್ಸ್ ಮೇಲೆ ಏನು ಪ್ರಶ್ನೆಗಳು ಬರೋ ಚಾನ್ಸಸ್ ಜಾಸ್ತಿ. ಯಾಕೆ ಇಲ್ಲಿವರೆಗೆ ಈ UGC net examination ಅನ್ನ ನೋಡಿದ್ರೆ ಇತ್ತೀಚೆಗೆ ಅವರು ಈ ಒಂದು ಕ್ಯಾರೆಕ್ಟರಿಸ್ಟಿಕ್ಸ್ ಆಗಿರ್ಬೋದು, ಕಾನ್ಸೆಪ್ಟ್ ಆಗಿರ್ಬೋದು, ಆಬ್ಜೆಕ್ಟಿವ್ಸ್ ಆಗಿರ್ಬೋದು, ಇಂಡಿವಿಜುವಲ್ ಡಿಫ್ರೆನ್ಸಸ್, ಸೊ ಇದ್ರ ಮೇಲೆ ಪ್ರಶ್ನೆಗಳನ್ನು ಕೇಳುವುದು ತುಂಬಾನೇ ಕಡಿಮೆ ಮಾಡಿದ್ದಾರೆ. ಸೊ ಅವರು ತುಂಬಾ ಇನ್ಡೆಪ್ತ್ ಆಗಿ ಪ್ರಶ್ನೆಗಳನ್ನ ಕೇಳ್ತಾ ಇದ್ದಾರೆ. ಸೊ ಅದೇ ರೀತಿಯಾಗಿ KSET ನಲ್ಲಿನೂ ಕೂಡ ಇನ್ನು ಬರುವ ದಿನಗಳಲ್ಲಿ ಸ್ವಲ್ಪ ಡೆಪ್ತ್ ಆಗಿ ಪ್ರಶ್ನೆಗಳನ್ನ ಕೇಳೇ ಕೇಳ್ತಾರೆ. ಸೊ ಹಾಗಾಗಿ ಆದ್ರೂ ಕೂಡ ಈ ಒಂದು ಟೀಚಿಂಗ್ ಆಪ್ಟಿಟ್ಯೂಡ್ ಏನಿದೆ ಇದರಲ್ಲಿ 5ಕ್ಕೆ 5 ಪ್ರಶ್ನೆಗಳನ್ನ ನೀವು ಸರಿಯಾಗಿ ಸಾಲ್ವ್ ಮಾಡ್ಕೊಳ್ಬೋದು ಅಂತ ಒಂದು ಯೂನಿಟ್ ಇದಾಗಿದೆ. ಸೊ ಏಕೆಂದ್ರೆ ಇಲ್ಲಿ ಕಂಪ್ಲೀಟ್ ನೀವು ಒಂದ್ಸರಿ ಎಲ್ಲ ಥಿಯರಿಯನ್ನ ಓದ್ಕೊಂಡು ಸರಿಯಾಗಿ ರಿವಿಷನ್ ಮಾಡಿಕೊಂಡು ಹೆಚ್ಚಿನ MCQಗಳನ್ನ ಸಾಲ್ವ್ ಮಾಡಿದ್ದೇ ಆದಲ್ಲಿ ನೀವು ಖಂಡಿತವಾಗಿ ಸೊ ಇಲ್ಲಿ 5ಕ್ಕೆ 5 ಪ್ರಶ್ನೆಗಳನ್ನ ಸಾಲ್ವ್ ಮಾಡೇ ಮಾಡ್ತೀರ. ಸೊ ಇದ್ರ ಜೊತೆಗೆ ನೀವು ಎಲ್ಲ ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರ್ಗಳನ್ನ ಸಲ ಕೂಡ ಒಂದ್ಸಾರಿ ನೋಡ್ಕೊಳ್ಬೇಕಾಗತ್ತೆ. ಸೊ ನೆಕ್ಸ್ಟ್ ಬಂದ್ಬಿಟ್ಟು factors affecting teaching related to. So ಯಾವೆಲ್ಲ ಅಂಶಗಳು ಈ ಒಂದು ಬೋಧನಾ ಕಾರ್ಯದಲ್ಲಿ ಪರಿಣಾಮವನ್ನ ಬೀರ್ತಾ ಇದ್ದಾವೆ. ಸೊ ಇಲ್ಲಿ ಟೀಚರ್ ಆಗಿರ್ಬೋದು, ಲರ್ನರ್ ಆಗಿರ್ಬೋದು, ಸಪೋರ್ಟ್ ಮಟೀರಿಯಲ್ ಆಗಿರ್ಬೋದು, instructional facilities, learning environment and institution. So ಇದು ಕೂಡ ಒಂದು ಇದ್ರ ಮೇಲೇನೂ ಕೂಡ ಹಲವಾರು ಬಾರಿ KSET ನಲ್ಲಿ ಪ್ರಶ್ನೆಗಳು ಬಂದ್ ಹೋಗಿದ್ದಾವೆ. ಬೇರೆ ಬೇರೆ ಸೆಟ್ ಎಕ್ಸಾಮಿನೇಷನ್ಗಳಲ್ಲೂ ಕೂಡ ಇದ್ರ ಮೇಲೆ ಪ್ರಶ್ನೆಗಳು ತುಂಬಾ ಬಂದ್ ಹೋಗಿದ್ದಾವೆ ಅಂತ ಹೇಳ್ಬೋದು. ಸೊ ನೆಕ್ಸ್ಟ್ ಬಂದ್ಬಿಟ್ಟು ಇಲ್ಲಿ methods of teaching in higher education system. So ಇಲ್ಲಿ ಇದ್ರ ಮೇಲೆ ನೀವು ತುಂಬಾನೇ ಫೋಕಸ್ ಮಾಡ್ಬೇಕಾಗುತ್ತೆ. ಯಾವ್ದಂತಂದ್ರೆ ಈ ಮೂಕ್ ಆಗಿರ್ಬೋದು, ಸ್ವಯಂ ಆಗಿರ್ಬೋದು, ಮತ್ತೆ ಸ್ವಯಂ ಪ್ರಭಾ, ಇವುಗಳ ಮೇಲೆ ಒಂದು ಪ್ರಶ್ನೆ ಅಂತೂ 100% ಇದ್ದೇ ಇರುತ್ತೆ. ಸೊ ಹಾಗಾಗಿ ಇದ್ರ ಬಗ್ಗೆ ನೀವು ಸ್ವಲ್ಪ ಡೀಪ್ ಆಗಿ ಅಭ್ಯಾಸವನ್ನ ಮಾಡ್ಲೇಬೇಕು. ಮೂಕ್ ಆಗಿರ್ಬೋದು, ಸ್ವಯಂ ಪ್ರಭಾ ಆಗಿರ್ಬೋದು, ಸ್ವಯಂ ಆಗಿರ್ಬೋದು. ಸೊ ಇದ್ರ ಜೊತೆಗೆ ಅದರ ಒಂದು ನ್ಯಾಷನಲ್ ಕೋಆರ್ಡಿನೇಟರ್ಸ್ ಆಗಿರ್ಬೋದು. ಸೊ ಅದರ ಒಂದು ಈ ಮೂಕ್ನ ಫುಲ್ ಫಾರ್ಮ್ ಮೇಲೆ ಪ್ರಶ್ನೆಗಳು ಬಂದು ಹೋಗಿದ್ದಾವೆ. ಸ್ವಯಂ ಯಾವಾಗ ಆರಂಭವಾಯಿತು, ಸ್ವಯಂ ಪ್ರಭಾ ಯಾವಾಗ ಆರಂಭವಾಯಿತು, ಸೊ ಎಷ್ಟು DTH ಚಾನೆಲ್ಸ್ಗಳಿದಾವೆ, ಸೊ ಯಾವೆಲ್ಲ ವಿಷಯಗಳನ್ನ ಹೇಳ್ತಾರೆ, ಸೊ ಇದ್ರ ಬಗ್ಗೆ ಎಲ್ಲ ಇನ್ಡೆಪ್ತ್ ಆಗಿ ನೀವು ಅಭ್ಯಾಸವನ್ನ ಮಾಡ್ಕೊಳ್ಳಿ. ಸೊ ಇದು ಕೂಡ ಒಂದು ವೆರಿ ಇಂಪಾರ್ಟೆಂಟ್ ಟಾಪಿಕ್ ಅಂತ ಹೇಳ್ಬೋದು. ಈ ಟಾಪಿಕ್ ಅನ್ನ ಕೂಡ ನೀವು ಮಿಸ್ ಮಾಡಲೇಬಾರ್ದು. ಸೊ ಇದ್ರ ಜೊತೆಗೆ ಈ ಲೆವೆಲ್ಸ್ ಆಫ್ ಟೀಚಿಂಗ್ ಅನ್ನ ಕೂಡ ನೀವು ಮಿಸ್ ಮಾಡಲೇಬಾರ್ದು.
So ಇದಾದ ನಂತರ teaching support system, traditional, modern, ICT base. So ಇದ್ರ ಮೇಲೂ ಕೂಡ ಸ್ವಲ್ಪ ಪ್ರಶ್ನೆಗಳು ಬರ್ತಾ ಇರ್ತವೆ. ಸೊ ಇದ್ರ ಜೊತೆಗೆ ಇವ್ಯಾಲ್ಯೂಯೇಷನ್ ಟೈಪ್ಸ್ ಏನಿದೆ ಅಲ್ಲ, ಸೊ ಇದರಲ್ಲಿ ಟೈಪ್ ಆಫ್ ಇವ್ಯಾಲ್ಯೂಯೇಷನ್, ಉದಾಹರಣೆಗೆ ಈ ಸಮೇಟಿವ್ ಇವ್ಯಾಲ್ಯೂಯೇಷನ್ ಆಗಿರ್ಬೋದು, ಫಾರ್ಮೇಟಿವ್ ಇವ್ಯಾಲ್ಯೂಯೇಷನ್ ಆಗಿರ್ಬೋದು, ಸೊ ಈ ರೀತಿ ಕ್ರೆಡಿಟ್ ಬೇಸ್ಡ್ ಇವ್ಯಾಲ್ಯೂಯೇಷನ್ ಸಿಸ್ಟಮ್ ಆಗಿರ್ಬೋದು. ಸೊ ಈ ಎಲ್ಲ ಟೈಪ್ಸ್ ಆಫ್ ಇವ್ಯಾಲ್ಯೂಯೇಷನ್ ಸಿಸ್ಟಮ್ಗಳನ್ನ ಒಂದು ಸಾರಿ ನೀವು ಇನ್ ಡೆಪ್ತ್ ಆಗಿ ಓದ್ಕೊಳ್ಳೇಬೇಕಾಗತ್ತೆ. ಅದರ ಕ್ಯಾರೆಕ್ಟರಿಸ್ಟಿಕ್ಸ್ನ ಮೇಲೆ ಹೆಚ್ಚಿನ ಫೋಕಸನ್ನು ನೀವು ಮಾಡಬೇಕಾಗುತ್ತೆ. ಸೊ ಇದು ಕೂಡ ಒಂದು ವೆರಿ ಇಂಪಾರ್ಟೆಂಟ್ ಟಾಪಿಕ್ ಆಗಿದೆ ಅಂತ ಹೇಳ್ಬೋದು. ನೆಕ್ಸ್ಟ್ ಬಂದ್ಬಿಟ್ಟು ಈ ಒಂದು ಚಾಯ್ಸ್ ಬೇಸ್ಡ್ ಕ್ರೆಡಿಟ್ ಸಿಸ್ಟಮ್ ಮತ್ತು in higher education and computer based testing, innovations in evaluation system, ಇದ್ರ ಮೇಲೂ ಕೂಡ ಸ್ವಲ್ಪ ನೀವು ಫೋಕಸನ್ನು ಮಾಡಬೇಕಾಗುತ್ತೆ. ಸೊ ಇದ್ರ ಜೊತೆಗೆ ಕೆಲವೊಂದು ಇನ್ನೊಂದು important theory Bloom's taxonomy. So ಈ ಒಂದು ಬ್ಲೂಮ್ಸ್ ಟ್ಯಾಕ್ಸಾನಮಿ ಏನಿದೆ, ಸೊ ಇದ್ರ ಮೇಲೆ UGC ನೆಟ್ನಲ್ಲಿ ತುಂಬಾನೇ ಪ್ರಶ್ನೆಗಳು ಬರ್ತಾ ಇದ್ವು. ಸೊ ಇವಾಗ ಸ್ವಲ್ಪ ಕಡಿಮೆ ಆಗಿದೆ ಅಂತ ಹೇಳ್ಬೋದು. ಇನ್ನು KSET ನಲ್ಲಿ ಕೂಡ ಈ ಬ್ಲೂಮ್ಸ್ ಟ್ಯಾಕ್ಸಾನಮಿ ಮೇಲೆ ಪ್ರಶ್ನೆಗಳು ಬರೋ ಚಾನ್ಸಸ್ ಜಾಸ್ತಿ ಇದೆ ಅಂತ ಅನಿಸ್ತಾ ಇದೆ. ಸೊ ಅದಕ್ಕಾಗಿ ಎಲ್ಲರೂ ಕೂಡ ಈ ಒಂದು ಬ್ಲೂಮ್ಸ್ ಟ್ಯಾಕ್ಸಾನಮಿಯನ್ನ ಕೂಡ ನೀವು ಎಲ್ಲರೂ ಒಂದ್ಸಾರಿ ನೋಡ್ಕೊಳ್ಬೇಕಾಗತ್ತೆ. ಸೊ ಇದ್ರ ಮೇಲೇನು ಕೂಡ ಹೆಚ್ಚಿನ ಫೋಕಸ್ ಅನ್ನ ನೀವು ಮಾಡಬೇಕು. ಸೊ ನನ್ನ ಪ್ರಕಾರ ಇಲ್ಲಿ ಈ ಒಂದು ಲೆವೆಲ್ಸ್ ಆಫ್ ಟೀಚಿಂಗ್ ಮೇಲೆ ಹೆಚ್ಚಿನ ಫೋಕಸ್ ಅನ್ನ ಮಾಡಿ. ಇದಾದ ನಂತರ ಈ ಲರ್ನರ್ಸ್ ಕ್ಯಾರೆಕ್ಟರಿಸ್ಟಿಕ್ಸ್ ಏನಿದೆ, ಸೊ ಇದ್ರ ಮೇಲೆ ಕೂಡ ಸ್ವಲ್ಪ ಹೆಚ್ಚಿನ ಫೋಕಸ್ ಅನ್ನ ಮಾಡಿ. ಸೊ ಇದ್ರ ಜೊತೆಗೆ ಈ ಒಂದು ಸ್ವಯಂ ಪ್ರಭಾ, ಮೂಕ್ ಇದ್ರ ಮೇಲೆ ಹೆಚ್ಚಿನ ಫೋಕಸ್ ಅನ್ನ ಮಾಡಿ. ಇದಾದ ನಂತರ ಈ ಬ್ಲೂಮ್ಸ್ ಟ್ಯಾಕ್ಸಾನಮಿ ಏನಿದೆ, ಈ ಬ್ಲೂಮ್ಸ್ ಟ್ಯಾಕ್ಸಾನಮಿ ಮೇಲೆ ಕೂಡ ನೀವು ಹೆಚ್ಚಿನ ಫೋಕಸ್ ಅನ್ನ ಮಾಡ್ಕೊಳ್ಳಿ. ಸೊ ಇದರಿಂದ ಏನಾಗುತ್ತೆ, ನೀವು KSET ನಲ್ಲಿ ಬರುವ ಎಲ್ಲ ಪ್ರಶ್ನೆಗಳನ್ನ ನೀವು ಸಾಲ್ವ್ ಮಾಡಿ ಮಾಡ್ಬೋದು. ಸೊ ಇದ್ರ ಜೊತೆಗೆ ಈ ಒಂದು ಟೀಚಿಂಗ್ ಆಪ್ಟಿಟ್ಯೂಡ್ಗೆ ಸಂಬಂಧಪಟ್ಟಂತೆ ನೀವು ಎಷ್ಟು ಥಿಯರಿಯನ್ನು ಓದ್ಕೊಳ್ತೀರಾ ಅಷ್ಟೇ MCQಗಳನ್ನು ಸಾಲ್ವ್ ಮಾಡೋದು ಕೂಡ ತುಂಬಾನೇ ಅವಶ್ಯಕವಾಗಿರುತ್ತೆ. ಸೊ ಯಾಕಂದ್ರೆ ಈ ಒಂದು ಟೀಚಿಂಗ್ ಆಪ್ಟಿಟ್ಯೂಡ್ನಲ್ಲಿ ಈ ಥಿಯರಿನ ಯಾರು ಹೇಳಿದ್ರು, ಯಾವಾಗ ಹೇಳಿದ್ರು ಅಂತ ನೇರವಾಗಿ ಪ್ರಶ್ನೆ ಬರುವುದು ತುಂಬಾನೇ ಕಡಿಮೆ ಇರುತ್ತೆ. ಸೊ ಇಲ್ಲಿ ಸ್ವಲ್ಪ ಅಪ್ಲೈಡ್ ಕ್ವಶನ್ಸ್ ಇರ್ತವೆ, ಆದ್ರೂ ಕೂಡ ಅಷ್ಟೊಂದು ಡಿಫಿಕಲ್ಟ್ ಪ್ರಶ್ನೆಗಳು ಇಲ್ಲಿ ಬರಲ್ಲ. ಆದ್ರೆ ಈ ಪ್ರಶ್ನೆಗಳನ್ನ ಎಲ್ಲವನ್ನು ಅರ್ಥ ಮಾಡ್ಕೊಳ್ಳೋಕೆ ನಮ್ಗೆ ಏನ್ ಬೇಕಾಗುತ್ತೆ, ಈ ಒಂದು ಟೀಚಿಂಗ್ ಆಪ್ಟಿಟ್ಯೂಡ್ ಬಗ್ಗೆ ಥೆರಾಟಿಕಲ್ ನಾಲೆಜ್ ತುಂಬಾನೇ ಅವಶ್ಯವಾಗಿರುತ್ತೆ. ಸೊ ಇದ್ರ ಬಗ್ಗೆ ಈ ಒಂದು ಥೆರಾಟಿಕಲ್ ನಾಲೆಜನ್ನು ಗೇನ್ ಮಾಡ್ಕೊಳ್ಳುವ ಸಲುವಾಗಿ ನೀವು ಯಾವುದಾದ್ರೂ ಒಂದು ಒಳ್ಳೆ ಬುಕ್ಕನ್ನು ತೆಗೆದುಕೊಂಡು ಒಂದೇ ಪುಸ್ತಕವನ್ನು ತೆಗೆದುಕೊಳ್ಳಿ, ಅದ್ರ ಬಗ್ಗೆ ಅದನ್ನೇ ಸರಿಯಾಗಿ ಟೀಚಿಂಗ್ ಆಪ್ಟಿಟ್ಯೂಡ್ ಪೂರ್ತಿ ಓದ್ಕೊಳ್ಳಿ. ಸೊ ಉದಾಹರಣೆಗೆ ಟೀಚಿಂಗ್ ಆಪ್ಟಿಟ್ಯೂಡ್ಗೆ ಬಂದರೆ, ಸೊ ಇಂಗ್ಲೀಷ್ ಮೀಡಿಯಂ ವಿದ್ಯಾರ್ಥಿಗಳಿಗೆ KVS ಮದನ್ನಲ್ಲಿ ತುಂಬಾನೇ ಚೆನ್ನಾಗಿ ಕೊಟ್ಟಿದ್ದಾನೆ, ಮತ್ತೆ ಸಾಕಷ್ಟು MCQಗಳನ್ನು ಕೂಡ ಈ ಒಂದು ಪುಸ್ತಕದಲ್ಲಿ ಕೊಟ್ಟಿದ್ದಾನೆ. ಇದರ ಒಂದು ಇಂಪಾರ್ಟೆಂಟ್ ಪಾಯಿಂಟ್ ಅಂತಂದ್ರೆ ಕೊನೆಗೆ ಈ ಒಂದು ಟೀಚಿಂಗ್ ಆಪ್ಟಿಟ್ಯೂಡ್ನಲ್ಲಿ Chapter wise, unit wise MCQಗಳನ್ನು ಕೂಡ ತುಂಬ ಚೆನ್ನಾಗಿ ಕೊಟ್ಟಿದ್ದಾರೆ. ಸೊ ಇವುಗಳನ್ನೆಲ್ಲನ ಅಭ್ಯಾಸ ಮಾಡಿದರೆ ಸಾಕು, ಸೆಟ್ನಲ್ಲಿ ಬರುವ ಎಲ್ಲ ಪ್ರಶ್ನೆಗಳನ್ನು ಟೀಚಿಂಗ್ ಆಪ್ಟಿಟ್ಯೂಡ್ ಸಾಲ್ವ್ ಮಾಡೇ ಮಾಡ್ತೀರಾ. ಸೊ ಇದ್ರ ಜೊತೆಗೆ ಒಂದು 4-5 ವರ್ಷದ ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರ್ಗಳನ್ನು ನೀವು ಸ್ಟಡಿ ಮಾಡಿದ್ರೆ ತುಂಬಾ ಹೆಲ್ಪ್ಫುಲ್ ಆಗುತ್ತೆ. ಸೊ ಟೈಮ್ ಇದ್ದರೆ ನೀವು ಬೇರೆ ಬೇರೆ, ಉದಾಹರಣೆಗೆ MS set ಆಗಿರ್ಬೋದು, TN set ಆಗಿರ್ಬೋದು. ಸೊ ಈ ಬೇರೆ ಬೇರೆ ರಾಜ್ಯದ ಪೇಪರ್ 1ನಲ್ಲಿ ಬಂದ ಟೀಚಿಂಗ್ ಆಪ್ಟಿಟ್ಯೂಡ್ ಪ್ರಶ್ನೆಗಳನ್ನು ಮತ್ತು UGC ನೆಟ್ಟಲ್ಲಿ ಬಂದ ಟೀಚಿಂಗ್ ಆಪ್ಟಿಟ್ಯೂಡ್ ಪ್ರಶ್ನೆಗಳನ್ನು ನೀವು ಸ್ವಲ್ಪ ಸಾಲ್ವ್ ಮಾಡಿಕೊಂಡ್ರೆ ಸಾಕು. ಈ ಟೀಚಿಂಗ್ ಆಪ್ಟಿಟ್ಯೂಡ್ನಿಂದ ಬರುವ 5ಕ್ಕೆ 5 ಪ್ರಶ್ನೆಗಳನ್ನು ನೀವು ಸಾಲ್ವ್ ಮಾಡ್ಕೊಂಡೇ ಮಾಡ್ಕೊತೀರಾ. ಸೊ ಇದರಿಂದ ಇಲ್ಲಿ 10 ಅಂಕಗಳನ್ನು ನೀವು ಪಡೆದೇ ಪಡಿತೀರಾ. ಸೊ ಹೀಗಾಗಿ ಈ ಒಂದು ಟೀಚಿಂಗ್ ಆಪ್ಟಿಟ್ಯೂಡ್ ತುಂಬಾ ಸರಳವಾಗಿರೋ ಟಾಪಿಕ್ ಆಗಿದೆ ಮತ್ತು ಅಷ್ಟೇ ನಿಮಗೆ ಸ್ವಲ್ಪ ಸಮಯವನ್ನು ಕೊಟ್ಟಿದ್ದೇ ಅದರಲ್ಲಿ 10ಕ್ಕೆ 10 ಅಂಕಗಳನ್ನು ಕೊಡುವ ಟಾಪಿಕ್ ಆಗಿದೆ. ಸೊ ಹಾಗಾಗಿ ಯಾರೂ ಕೂಡ ಈ ಒಂದು ಟಾಪಿಕನ್ನು ಮಿಸ್ ಮಾಡ್ಕೊಳ್ಬೇಡಿ. ಸೊ ಅದೇ ರೀತಿಯಾಗಿ ಸೊ ಇನ್ನೊಮ್ಮೆ ಈ ಟಾಪಿಕ್ಸ್ಗಳನ್ನು ರಿಪೀಟ್ ಮಾಡ್ತೀನಿ. ಒಂದು ಲೆವೆಲ್ಸ್ ಆಫ್ ಟೀಚಿಂಗ್, ಇನ್ನೊಂದು ಲರ್ನರ್ಸ್ ಕ್ಯಾರೆಕ್ಟರಿಸ್ಟಿಕ್ಸ್, ಆಮೇಲೆ ಈ ಒಂದು ಸ್ವಯಂ, ಸ್ವಯಂ ಪ್ರಭಾ, ಮೂಕ್ಸ್ ಮತ್ತು ಬ್ಲೂಮ್ಸ್ ಟ್ಯಾಕ್ಸಾನಮಿ, ಜೊತೆಗೆ ಟೈಪ್ಸ್ ಆಫ್ ಇವ್ಯಾಲ್ಯೂಯೇಷನ್. ಸೊ ಈ ಟಾಪಿಕ್ಗಳ ಮೇಲೆ ಹೆಚ್ಚಿನ ಸ್ಟ್ರೆಸ್ಸನ್ನು ಕೊಟ್ಟು ಅಭ್ಯಾಸ ಮಾಡಿ ಅಂತ ನಿಮಗೆ ಹೇಳ್ತಾ ಇದ್ದೀನಿ. ಸೊ ಅದೇ ರೀತಿಯಾಗಿ ಯಾರೆಲ್ಲ ವಿದ್ಯಾರ್ಥಿಗಳು ಒಂದು ಕರ್ನಾಟಕ SET 2025ಗಾಗಿ ಪ್ರಿಪೇರನ್ನು ಮಾಡ್ತಾ ಇದ್ದೀರಾ, ಸೊ ನಿಮಗಾಗಿ ನಾವು Global Online Kannada ವತಿಯಿಂದ ಕ್ರ್ಯಾಶ್ ಕೋರ್ಸನ್ನು ಆರಂಭ ಮಾಡಿದ್ದೀವಿ. ಸೊ ಈ ಒಂದು ಕೋರ್ಸ್ನಲ್ಲಿ ನಾವು ನಿಮಗೆ ಕಂಪ್ಲೀಟ್ ಥಿಯರಿ ಲೆಕ್ಚರ್ಸ್ಗಳನ್ನು ಕೊಡ್ತಾ ಇದ್ದೀವಿ, ಕಂಪ್ಲೀಟ್ MCQ ಲೆಕ್ಚರ್ಸ್ಗಳನ್ನು ಕೊಡ್ತಾ ಇದ್ದೀವಿ, 50 ಮಾಕ್ ಟೆಸ್ಟ್ಗಳನ್ನು ನೀಡ್ತಾ ಇದ್ದೀವಿ, ನೋಟ್ಸನ್ನು ಕೊಡ್ತಾ ಇದ್ದೀವಿ, ಜೊತೆಗೆ 5000+ MCQs PDF ಅನ್ನು ನಿಮಗೆ ಕೊಡ್ತಾ ಇದ್ದೀವಿ. ಸೊ ಈ ಒಂದು ಕಂಪ್ಲೀಟ್ ಮಟೀರಿಯಲ್ ಏನಿದೆ ನಿಮಗೆ ಪೇಪರ್ 1ನಲ್ಲಿ ಹೆಚ್ಚಿನ ಅಂಕಗಳನ್ನು ಗಳಿಸಲು ತುಂಬಾ ಸಹಾಯವಾಗಿದೆ. ಸೊ ನಮ್ಮ ಪ್ರಕಾರ ನೀವು ಈ ಥಿಯರಿ ಲೆಕ್ಚರ್ಸ್, MCQ ಲೆಕ್ಚರ್ಸನ್ನು ಫಾಲೋ ಮಾಡಿಕೊಂಡು ಟೆಸ್ಟ್ಗಳನ್ನ ಬಿಡಿಸಿದ್ದೆ ಆದಲ್ಲಿ ಸೊ ನೀವು 35ಕ್ಕಿಂತ ಹೆಚ್ಚಿನ ಪ್ರಶ್ನೆಗಳನ್ನು ಕರೆಕ್ಟ್ ಮಾಡೇ ಮಾಡ್ತೀರಾ. ಇನ್ನು ಟೀಚಿಂಗ್ ಆಪ್ಟಿಟ್ಯೂಡ್ನಲ್ಲಂತೂ 5ಕ್ಕೆ 5 ಪ್ರಶ್ನೆಗಳನ್ನ ಕರೆಕ್ಟ್ ಮಾಡೇ ಮಾಡ್ತೀರಾ ಅಂತ ಹೇಳ್ತೀನಿ. ಸೊ ಹಾಗಾಗಿ ಈ ಒಂದು ಮಟೀರಿಯಲ್ನ ಫಾಲೋ ಅಪ್ ಮಾಡಿದ್ದೆ ಆದಲ್ಲಿ ಸೊ ಪೇಪರ್ 1ನಲ್ಲಿ ನೀವು ಹೆಚ್ಚಿನ ಅಂಕಗಳನ್ನು ಗಳಿಸಲು ನಿಮಗೆ ತುಂಬಾ ಸಹಾಯವಾಗುತ್ತೆ. ಸೊ ಈ ಒಂದು ಕಂಪ್ಲೀಟ್ ಮಟೀರಿಯಲ್ ನಿಮಗೆ ಇಂಗ್ಲೀಷ್ ಮತ್ತು ಕನ್ನಡ ಎರಡೂ ಲ್ಯಾಂಗ್ವೇಜ್ನಲ್ಲಿ ದೊರೀತಾ ಇದೆ. ಇದರ ಒಂದು ಫೀಸ್ 3000 ರುಪೀಸ್ ಇರುತ್ತೆ. ಬಟ್ ಇವಾಗ ನಾವು ಸ್ಪೆಷಲ್ ಪ್ರೈಸ್ನಲ್ಲಿ ಕೇವಲ 2100ನಲ್ಲಿ ಒಂದು ಕೋರ್ಸನ್ನು, 2000ನಲ್ಲಿ ಈ ಒಂದು ಕೋರ್ಸನ್ನು ನಾವು ನಿಮಗೆ ನೀಡ್ತಾ ಇದ್ದೀವಿ. ಸೊ ಜಾಯ್ನ್ ಆಗಲು ನೀವು ಗ್ಲೋಬಲ್ ಆನ್ಲೈನ್ ಆ್ಯಪನ್ನು ಪ್ಲೇಸ್ಟೋರಿಂದ ಡೌನ್ಲೋಡ್ ಮಾಡಿಕೊಂಡು ಜಾಯ್ನ್ ಆಗ್ಬೋದು, ಅಥವಾ ಈ ನಂಬರ್ಸ್ಗೆ ವಾಟ್ಸಪ್ ಮೆಸೇಜನ್ನು ಮಾಡಿ ನೀವು ಜಾಯ್ನ್ ಆಗ್ಬೋದು. ಸೊ ಈ ಒಂದು ಗ್ಲೋಬಲ್ ಆನ್ಲೈನ್ ಆ್ಯಪನ್ನು ಡೌನ್ಲೋಡ್ ಮಾಡಿಕೊಂಡ ನಂತರ ರಿಜಿಸ್ಟರ್ ಮಾಡ್ಕೊಳ್ಳಿ. ಇಲ್ಲಿ ಸ್ಟೋರ್ ಅಂತ ಇರುತ್ತೆ, ಸ್ಟೋರ್ನಲ್ಲಿ kset paper 1 ಅಂತ ಸರ್ಚ್ ಮಾಡಿದ್ದೆ ಅದಲ್ಲಿ ಈ ಒಂದು ಕಂಪ್ಲೀಟ್ ಕೋರ್ಸ್ ಇಲ್ಲಿ ನಿಮಗೆ ನೋಡ್ ಸಿಗುತ್ತೆ. ಸೊ ಇಲ್ಲೇ ನೀವು ಎಲ್ಲ ಮಟೀರಿಯಲ್ ನೋಡ್ಕೊಳ್ಬೋದು, ನಂತರ ಡೌನ್ಲೋಡ್ ಕೂಡ ಮಾಡ್ಕೊಳ್ಬೋದು, ಇಲ್ಲೇ ನೀವು ಸ್ಟಡಿ ಕೂಡ ಮಾಡ್ಬೋದು. ಎಲ್ಲ ಮಟೀರಿಯಲ್ ಒಂದೇ ಆ್ಯಪ್ನಲ್ಲಿ ನಿಮಗೆ ದೊರೀತಾ ಇದೆ. ನೀವು KSET clear ಆಗೋ ತನಕನೂ ಎಲ್ಲ ಮಟೀರಿಯಲನ್ನು ನೀವು ಆಕ್ಸೆಸ್ ಮಾಡ್ಬೋದು.
ಕೆಲವು ಮಟೀರಿಯಲ್ ಫ್ರೀಯಾಗಿ ಕೂಡ ಇಟ್ಟಿದ್ದೀವಿ, ನೀವು ನೋಡಿಕೊಂಡು ಜಾಯ್ನ್ ಆಗ್ಬೋದು. ಸೊ ಅದೇ ರೀತಿಯಾಗಿ ಪೇಪರ್ 2ಗಾಗಿ ನೋಟ್ಸ್ ಆ್ಯಂಡ್ MCQ ಸೆಟ್ಟನ್ನು ಕೂಡ ಕೊಡ್ತಾ ಇದ್ದೀವಿ. ಸೊ ಜಾಯ್ನ್ ಆಗಲು ನಂಬರ್ಸ್ಗೆ ವಾಟ್ಸಪ್ ಮೆಸೇಜನ್ನು ಮಾಡಿ ನೀವು ಜಾಯ್ನ್ ಆಗ್ಬೋದು. Yes, I wish all the best to all. ಹೆಚ್ಚಿನ ಮಾಹಿತಿಗಾಗಿ Global Online Kannada ಅಂತ ಟೆಲಿಗ್ರಾಮ್ ಗ್ರೂಪ್ ಕೂಡ ಇದೆ, ಜಾಯ್ನ್ ಆಗಿ. Thank you.